ನಾನು ಸಿನಿಮಾ ರಿಲೀಸ್ ಆಗಿ ಜನರು ಮಧ್ಯೆ ಹೇಳ್ಬೇಕು ಬಟ್ ಪರಿಸ್ಥಿತಿ ಹೀಗೆ ಮಾಡ್ತೀವಿ ಸೊ ಹೇಗೆ ರಿಲೀಸ್ ಆಗ್ತಾ ಏನು ಹೇಳ್ತೀರಾ ಈ ಘಟನೆಗೆ ಈ ಘಟನೆ ಬಗ್ಗೆ ಹೆಂಗೆ ಹೇಳೋದು ನನಗೆ ಗೊತ್ತಾಗ್ತಿಲ್ಲ ಒಳಿಕೆ ಒಂದು ನಾಲ್ಕು ದಿವಸ ಚೆನ್ನಾಗಿದೆ ಅಷ್ಟೆ ಫುಡ್ ಪಾಯ್ಸನ್ ಆಗಿ ಸುಮಾರು ಪ್ರಾಬ್ಲಮ್ ಆಯಿತು ಮೊನ್ನೆಯಿಂದ ಸ್ವಲ್ಪ ಹುಷಾರಾಗಿದ್ದೀವಿ ಸಿನಿಮಾ ಕಟೌಟು ನೋಡಿಲ್ಲ ಯಾವುದೂ ನೋಡಿಲ್ಲ ಸಾಕಿ ಬೆಳೆಸಿದಂಥ ಮಗುನ ಒಂದು ಕಾರಲ್ಲಿ ಆಕ್ಸಿಡೆಂಟ್ ಆಯಿತು ಹೇಗೆ ಎದ ಅನ್ಕತೀವಿ ಅಷ್ಟೊಂದು ಲಾರಿ ತಂದು ಅರದ್ದು ಸಮಾಧಾನ ಮಾಡಿ ಫಿನಿಷ್ ಮಾಡಿ ಈಗ ನಾವೇನು ಹೇಳೋಕ್ಕಾಗಲ್ಲ ಗೊತ್ತಿಲ್ಲ ಈಗ ದೊಡ್ಡವ್ರು ಮೀಟ್ ಮಾಡಿ ಅವ್ರ ಆಶೀರ್ವಾದ ತಗೋಬೇಕು ಏನಾಗಿದೆ ಏನು ಕತ್ತದ ಅದನ್ನು ನನಗೂ ಗೊತ್ತಿಲ್ಲ ಹೊರಗಡೆ ಏನೇನಾಗಿದೆ ಅಂತ ಈಗ ಹೋಗಿರೋದು ಹೋಗ್ಬೇಕು ಸರ್ ಸರ್ ಈಗ ಸಿನಿಮಾ ರಿಲೀಸ್ ಹಿಂದಿನ ದಿನವೇ ನಿಮಗೆ ಈ ರೀತಿ ಒಂದು ಘಟನೆ ಎದರಾಯಿತು ರೇಪು ಅಟಾಚಾರ ಅನ್ನೋದು ನಿಮ್ಮ ಆಪ್ತರೆ ನಿಮ್ಮ ಜೊತೆಗೆತ್ತಂತವರೇ ಮಾಡಿದಾಗ ಏನು ಅದನ್ನು ಫೇಸ್ ಮಾಡಿದ್ದೀರ ಸನ್ನಿವೇಶ ಆಗಿದೆ ಸ್ಪೇಸ್ ಏನಿಲ್ಲ ಸರ್ ಈಗ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ಏನೇನು ಮಾತಾಡಿದ್ದೀವಿ ಅದು ಕಾನೂನು ಏನಿದೆ ಅದು ನಡೀತಾ ಇದೆ ಅದಕ್ಕೆ ಏನಿದೆ ಕಾನೂನು ಅದು ತಲೆ ಬಾಗ್ತೀವಿ ದೇವರು ನಾನು ಒಬ್ಬಿದ್ದಾನೆ ಮಾತಾಡೋಣ ಇದೆಲ್ಲ ವಿಚಾರ ಒಂದು ಕಡೆ ಆದರೆ ಶಿವಣ್ಣ ದರ್ಶನ್ ಧ್ರುವ ಅವ್ರ ಬಗ್ಗೆ ಮಾತಾಡೋದು ಆಡಿಯೋ ಎಲ್ಲೋ ನಿಮ್ಮ ಇಡೀ ಕರಿಯರ್ಗೆ ಕಲ್ಲಾಕ್ತ ಅದು ಸರ್ ನನಗೆ ವಾಸ್ತವ ಜನಕ್ಕೆ ಗೊತ್ತಾಗ್ತಿದೆ ಈಗ ಪ್ಲ್ಯಾನ್ಡ್ ಅನ್ನೋದು ನಾವು ದಡ್ರಲ್ಲ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ತಿದೆ ಪ್ಲ್ಯಾನ್ ಈಗ ಒಂದು ರೇಪ್ ಅಂತ ಕೊಟ್ಟಾಗ ಅದಕ್ಕೆ ಜನಕ್ಕೆ ರಿಯಾಕ್ಟ್ ಮಾಡಿದಾಗ ಅದೆಲ್ಲಿ ಪಾಸಿಟಿವ್ ಆಗುತ್ತೋ ಜನಕ್ಕೂ ಏನೋ ಬೇಕಾಗೇ ಬಂದವರಂತ ಜನ ಥಿಯೇಟ್ರಿಗೆ ಹೋಗಿ ಸ್ಟಾರ್ಟ್ ಆಗ್ತದೆ ಅದಕ್ಕೆ ಆಡಿಯೋ ಇನ್ನೊಂದು ಅದ್ರ ಮೇಲೆ ಇನ್ನೂ ಬಿಗಿಯಾಗಿ ಒಂದು ಸ್ಟಿಕ್ ಆನ್ ಮಾಡ್ತಾರೆ ಅಂದರೆ ನಿಲ್ಲಿಸ್ಬೇಕು ಇದನ್ನು ಏನಾರ ಒಂದು ಮಾಡಬೇಕು ಅಂತ ಪ್ಲಾನೆಡ್ ಅನ್ನೋದು ಗೊತ್ತಾಗ್ತಿದೆ ಅದ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ ಮತ್ತು ಶಿವಣ್ಣವ್ರ ಬಗ್ಗೆ ನಾವು ಆ ಥರ ಹೇಳೋಂಗೇ ಇಲ್ಲ ನಾವು ನಮ್ಮ ಇಂಡಸ್ಟ್ರಿಗೆ ಆಲದ ಮರ ಅವರು ಅವ್ರ ಬಗ್ಗೆ ನಾವು ಯಾಕೆ ಅಣ್ಣವ್ರ ನಮ್ಮಲ್ಲೂ ಫೋಟೋ ಇದೆ ಶ್ರೀಕಂಠ ಮೂವಿಲಿ ಅವ್ರ ಜೊತೆ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀನಿ ಅವ್ರ ಫೋಟೋ ನಮ್ಮಲ್ಲೂ ಇದೆ ಆಮೇಲೆ ಅವ್ರ ಬರ್ತಾಡೆ ದಿವಸ ಇವತ್ತು ಚಂದ್ರಪಟ್ಟಣಕ್ಕೆ ಹೋಗಿ ಅಮ್ಮ ಆಶ್ರಮ ನಾಗಣ್ಣ ಅಂತಿದ್ದಾರೆ ಅವ್ರ ಬರ್ತಡೆ ದಿವಸ ಏನು ಮಾಡ್ತಾರೆ ನಾವು ಅಂತ ನೋಡಿ ಸುಮ್ಮನೆ ನಾವು ಮೂರ್ತಿ ಸರ್ ಅಂತ ನಾವು ಇದ್ದೀವಿ ನಾವು ಮಾಡ್ತೀವಿ ಅವ್ರಿಗೆ ಆರೋಗ್ಯ ಇದಾದಾಗಲೂ ಕೂಡ ನಾವು ಪೂಜೆ ಮಾಡಿಸಿದೀವಿ ಇನ್ನು ನಾವು ಡಿವರ್ಸ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಸರ್ ಯಾಕೆಂದ್ರೆ ಅವ್ರನ್ನ ನಿಮಗೆ ಗೊತ್ತು ಅವ್ರು ಹೆಣತ್ತವ್ರು ಯಾರು ಇದು ಮಾಡಿಲ್ಲ ಅಷ್ಟಾಗಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿರೋ ಜೈಲಲ್ಲೂ ಅಷ್ಟೇ ಸರ್ ಇದೆಲ್ಲ ಪ್ಲಾನ್ಡು ಸರ್ ನೀವು ತಲೆ ಕೆಡಿಸ್ಬಿಡಿ ನಾವು ಸಪೋರ್ಟ್ ಮಾಡ್ತೀವಿ ಸರ್ ತಲೆ ಕೆಡಿಸ್ಬಿಡಿ ಎಲ್ಲರೂ ಒಳಗಡೆ ಜೈಲಲ್ಲೂ ಸುಮಾರು ಜನ ಫ್ಯಾನ್ಸ್ ಎಲ್ಲರ ಫ್ಯಾನ್ಸು ಇದ್ದರು ಸುಮಾರು ಹೇಳಿದರು ಬಟ್ ಒಂದು ಕಡೆ ಬೇಜಾರು ಅಂದರೆ ಇದಕ್ಕೆಲ್ಲ ನಾನು ಕ್ಲಾರಿಟಿ ಕೊಡ್ತೀನಿ ಸಿನಿಮಾ ಮೂರು ವರ್ಷ ತುಂಬ ಸ್ಟ್ರಗಲ್ ಮಾಡಿರೋಂಥ ಸಿನಿಮಾ ಮೂರು ವರ್ಷ ಒಂದ ನೀರು ಡಯೆಟ್ಗಳೆಲ್ಲ ಮಾಡಿ ಊರೆಲ್ಲ ಕೆಲಸಗಳೆಲ್ಲ ಬಿಟ್ಟು ಎಲ್ಲ ಮಾಡಿ ತೂಗಿ ಇದಕ್ಕೊಂದು ಎರಡು ಜನ ಮೂರು ಜನ ಡೈರೆಕ್ಟ್ರು ಹೊಸಬ್ರಿಗೆ ನಾನು ಯಾಕೆ ಹೀರೋಗಿ ಮಾಡಬೇಕು ಅಂತ ಎರಡು ಜನ ಚೇಂಜ್ ಆಗ್ತಾರೆ ಇನ್ನೊಬ್ಬರು ಬರ್ತಾರೆ ಅವರು ಅವರು ಸರಿಯಾಗಿ ಇವನಿಗೆ ಏನು ಮಾಡೋದಂತ ಕಥೆಯೇ ಬಿಟ್ಕೊಡ್ತಿರಲಿಲ್ಲ ಅವರು ಒಂಥರ ಮುಚ್ಚಿ ಮರೆಯಲ್ಲಿ ಒಂದು ಕೆಲಸ ಮಾಡಿದ್ರು ಅವರು ಚೇಂಜ್ ಆಯ್ತಾರೆ ಕೊನೆಗೆ ರಾಮನಾರಾಯಣ ಸರ್ ಬಂದು ಒಂದು ಹೊಸ ಪ್ರತಿಭೆ ಹುಟ್ಟಾಕ್ಬೇಕು ಅಂತ ಅವರು ನಮ್ಮ ಯೋಗರಾಜ್ ಬಿಟ್ಟರು ಸರ್ ಈ ಸಿನಿಮಕ್ಕೆ ಒಂದೊಂದಲ್ಲ ಸರ್ ಪ್ರಾಬ್ಲಮ್ ಆಗಿರೋದು ಆಗಿದೆ ಆಗಿದೆ ಬರ್ತಾ ಬರ್ತಾ ಆಗ್ತಾನೇ ಇದೆ ಒಂದು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಏನೋ ಒಂದು ಆಗ್ತಿದೆ ಮಧ್ಯ ಒಂದು ಇನ್ಸಿಡೆನ್ಸ್ ನಡೆಯುತ್ತೆ ಸಿನಿಮಾನೇ ರಿಲೀಸ್ ಮಾಡೋಲ್ಲ ಅಂತ ಕೊನೆಗೆಲ್ಲ ಮುಗಿಯುತ್ತೆ ಆದರೆ ಒಂದು ಕರೆ ಬಂದಿದ್ದಕ್ಕೆ ನನಗೆ ಇನ್ನೂ ಅದು ತಡ್ಕೊಳಕ್ಕಾಗ್ತಿಲ್ಲ ಭಾವಪೂರ್ವ ಶ್ರದ್ಧಾಂಜಲಿ ರೆಡಿ ಮಾಡ್ಕೋ ಫೋಟೋ ಇಡೀ ನೀನು ನೋಡಿಯೋಕೆ ರೆಡಿ ಆಗೋರೆ ಅಂತ ಅಂದ್ವಿ ಯಾಕೆ ಏನಾಯಿತು ಅಂತ ಅಂದ್ವಿ ನಮಗೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅದು ಹೆಂಗೆ ಬದುಕ್ತಿವಿ ಬದುಕು ಅಂದರು ನಾನು ಅವ್ರ ಹೆಸ್ರೂ ಹೇಳಲ್ಲ ಯಾರು ಸವಾಸನೂ ಬೇಡ ನಮಗೆ ಹೆಂಡ್ರ ಮಕ್ಳವ್ರೆ ಹಳ್ಳಿಲಿರ್ತಾರೆ ಒಬ್ಬೊಬ್ಬರೇ ಮನೇಲಿರ್ತಾರೆ ನಾವು ಯಾರು ಸವಾಸನೂ ಬೇಡ ಸರ್ ಮನು ಚೇತರಿಸ್ಕೊಳ್ಳೋಕೆ ಸ್ವಲ್ಪ ಟೈಮ್ ಬೇಕು ಆದರೆ ಕಲೆ ಕುಗ್ಗಿಲ್ಲ ಸರ್ ಕಲೆ ಅದೇ ಕಲಾವಿದನಾಗಿ ಶಾರದೆ ಯಾವತ್ತೂ ಸಾಯಲ್ಲ ಸಾವೇ ಇಲ್ಲ ಅದಕ್ಕೆ ಬಟ್ ಸ್ವಲ್ಪ ದಿವಸ ಕುಗ್ಗಿದ್ದೀನಿ ಎದುರಬೇಕು ಸರ್ ನಿಮ್ಮ ಮಾಡಿ ಸರ್ ಇದ್ದಾರೆ ಸರ್ ಒಂದು ಮೂರು ನಾಲ್ಕು ಐದು ಜನ ಇದ್ದಾರೆ ನಾವು ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ ನಾವು ಒಂದು ಸರ್ತಿ ತುಣಿದ ಮೇಲೆ ಮತ್ತದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಕು ಹೊರತು ಮತ್ತು ನಾವು ಅವ್ರು ಹೇಳೋದು ಮತ್ತು ಅವ್ರು ರಿಯಾಕ್ಟ್ ಮಾಡೋದು ಮತ್ತೇನೋ ಮತ್ತಿನ್ನೇನೋ ಒಂದು ಬೇರೆ ಆಡಿಯೋ ಬಿಡೋದು ನಾವೇನೋ ಒಂದು ಮಾಡೋದು ಅದು ಮಾಡಬಾರ್ದು ಮತ್ತು ನಾನು ಇನ್ನು ಮುಂದಕ್ಕೆ ನನಗೆ ಒಂದು ಅನಿಸಿದ್ದು ಇಷ್ಟು ದಿವಸ ಏನೋ ಸ್ವಲ್ಪ ಹುಡುಗು ಆಟದಲ್ಲಿ ಚೈಲ್ಡ್ ಥರ ಏನೋ ಆಡ್ಕೊಂಡಿದ್ದೆ ಅಂತ ನನಗೆ ಅನಿಸ್ತು ಈಗ ಒಂದು ಒಳ್ಳೆಯ ಬುದ್ಧಿ ಕಲಿಸಿದ್ದಾರೆ ಜೈಲ್ ಒಂದು ಒಳ್ಳೆ ಪಾಠ ಕಲಿಸಿದೆ ಇನ್ನು ಮುಂದಕ್ಕೆ ನಾನು ಹೆಂಗೆ ಬುದ್ಧಿ ಇಷ್ಟು ದಿವಸ ನಾನು ಕನ್ನಡಿಗರು ಯಾರ್ಯಾರು ಸ್ಟ್ರೈಕ್ ಮಾಡಿದ್ರು ಯಾರ್ಯಾರು ಬೈದರೂ ತಪ್ಪಲ್ಲ ಯಾ ನನಗೆ ಅದು ಆಡಿಯೋ ಕೇಳಿದಾಗ ನನಗೆ ಮೈರು ಇತ್ತು ನಾನು ಏನು ಗುರಿ ಇದು ಅಂತ ಈ ಥರದ್ದು ನನಗೆ ಅನಿಸುತ್ತೆ ಅನ್ನಿಸ್ದಾಗ ಅವ್ರು ಅನ್ನಿಸೋದ್ರಲ್ಲಿ ತಪ್ಪಿಲ್ಲ ನನಗೆ ಯಾರ್ಯಾರು ಬೈದವ್ರೆ ಏನೇನು ಅಂದಿದ್ದಾರೆ ಎಲ್ಲರೂ ಕನ್ನಡಿಗರೇ ಅಂದವ್ರೆ ಬೇರೆ ಭಾಷೆಯವರೇನು ಅಂದಿಲ್ಲ ನನಗೆ ಎಲ್ಲ ತಂದೆ ತಾಯಿಗಳು ನನಗೆ ಬುದ್ಧಿ ಕಲೀಲಿ ಅಂತ ಬೈದವ್ರೆ ಹೊರತು ನನ್ನೇನು ಹೊಡೆದಾಕಬೇಕು ಸಾಯಿಸಬೇಕು ಅಂತ ಯಾರೂ ಅಂದಿಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಒಂದು ಮುಂದಕ್ಕೆ ಇನ್ಮೇಲೆ ಇದೇನು ಎರಡು ಸಾವಿರದ ಇಪ್ಪತ್ತೈದು ಐತಲ್ವ ಇನ್ಮೇಲೆ ಒಂದು ಒಳ್ಳೆ ಬುದ್ಧಿ ಕಲಿತು ಇನ್ನು ಮುಂದಕ್ಕೆ ಯಾರ ಜೊತೆ ಇರಬೇಕು ಯಾರು ಸವಾಸ ಮಾಡಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದನ್ನ ಒಂದು ತಿಳಿಸ್ಕೊಟ್ಟಿದ್ದು ಏನೋ ನಮಗೆ ಗೊತ್ತಿಲ್ಲ ಮುಂದಕ್ಕೆ ದೊಡ್ಡದಾಗೋದನ್ನ ಇಲ್ಲಿಗೆ ಇದು ದೊಡ್ಡದೇ ಏನು ಚಿಕ್ಕದಲ್ಲ ನಿಮ್ಮ ಮಾತುಗಳು ನಂದು ಅಲ್ಲವೇ ಅಲ್ಲ ಸರ್ ನಾನು ಅದನ್ನು ಪ್ರತಿಯೊಂದು ಹೇಳ್ತೀನಿ ಒಂದು ಟೈಮ್ ಬರುತ್ತೆ ಅದು ಏನಾಗಿದೆ ಏನು ಮಾಡಿದ್ದಾರೆ ಅಂತ ಆಡಿಯೋ ಆಡಿಯೋ ಮಾತಾಡಿರೋದು ನನ್ನ ನಾನು ಯಾರ ಜೊತೆ ಎಣ್ಣೆ ಸಿಗರೇಟ್ ಕುಡಿದ್ರೆ ಕರ್ಕ ಬನ್ನಿ ಸರ್ ಏನೋ ನಾನು ಯಾವುದೇ ಕಾರಣಕ್ಕೂ ನಾನು ಕೇಳಿ ನಾನು ನನ್ನ ಡಯೇಟಲ್ಲಿ ಇದು ಯಂಗ್ ಆಯಿತು ಏನು ಕತೆ ಅನ್ನೋದನ್ನ ನನಗೆ ಒಬ್ಬರು ಫೋನ್ ಮಾಡಿ ಹೇಳ್ತಾರೆ ಬೆಳಿಗ್ಗೆ ಒಂದು ಆಡಿಯೋ ರೆಡಿ ಮಾಡಿದ್ದೀನಿ ಐವತ್ತು ಸಾವಿರ ಆಯಿತು ಅದು ಅದನ್ನ ಬಿಡಲ್ಲ ನಾನು ಇನ್ನು ಯಾವುದೂ ಆಡಿಯೋಗಳು ಬಿಡಲ್ಲ ನಾನು ಪ್ರೂವ್ ಮಾಡ್ಕೊಳಕ್ಕೆ ಹೋಗಲ್ಲ ಯಾಕೆಂದರೆ ಇವ್ನು ತಪ್ಪು ಮಾಡಿದವನೇ ಪ್ರೂವ್ ಮಾಡ್ಕೊಳಕ್ಕೆ ಬರ್ತಾವನೆ ಅಂತ ಅನ್ಸುತ್ತೆ ಈಗ ಏನು ದೊಡ್ಡವರಿಗೆ ಅಂದಿದ್ದೀನಿ ಅವ್ರ ಹತ್ರ ಹೋಗ್ತೀನಿ ಇರೋ ಸತ್ಯ ಹೇಳ್ತೀನಿ ನಾನು ಹಿಂಗ ಹಿಂಗೆಲ್ಲ ಮಾಡಿದರು ಯಾಕೆ ಜನಕ್ಕೆ ವಾಸ್ತವ ಗೊತ್ತಾಗ್ತಿದ್ದಲ್ಲ ಸರ್ ನಾವು ಹೇಳಂಗಿಲ್ಲ ವಾಸ್ತವ ಗೊತ್ತಾಗ್ತಿದೆ ಒಂದು ರೇಪ್ ಅಂತ ಏನು ಆಡಿಯೋ ಸರ್ ಅಲ್ಲವೇ ಅಲ್ಲ ನಾನು ಯಾವ ನಾನು ಹೇಳ್ತೀನಿ ಸರ್ ಸರ್ ದೊಡ್ಡ ದೊಡ್ಡವ್ರ್ದೆಲ್ಲ ಮಿಮಿ ಮಾಡ್ತಾರೆ ಈಗ ನನ್ನ ಹತ್ರ ದುಡ್ಡಿದ್ದು ಬ್ಯಾಗ್ರೌಂಡ್ ಇದ್ದಿದ್ರೆ ಅದು ಆಡಿಯೋ ಅಂದರೆ ಜನ ಇದ್ದರು ನಮ್ಮ ಹತ್ರ ಇಲ್ಲ ಸರ್ ಊರಲ್ಲಿ ಯಾವುದೋ ಎಕರೆ ಜಮೀನು ಇಟ್ಕೊಂಡು ಶುಂಠಿ ಹಲಗಡೆ ಬೆಳ್ಕೊಂಡು ಅದ್ರ ಮೂಲಕ ಇಲ್ಲಿ ಯಾವುದೋ ಒಂದು ಕಲೆ ನಂಬ್ಕೊಂಡು ಎಲ್ಲರನ್ನೂ ಒಂದು ದೊಡ್ಡ ದೊಡ್ಡವ್ರ ಆಶೀರ್ವಾದ ತಗೊಂಡು ಕುಲದಲ್ಲಿ ಕೇಳಿ ಟೈಟ್ಲು ಶಿವಣ್ಣ ಅವ್ರದ್ದು ಅಂತ ಐವತ್ತು ಸತಿ ಹೇಳಿದ್ದೀನಿ ಅವ್ರು ಕೊಟ್ಟಿರುವಂಥ ಟೈಟ್ಲು ಅಣ್ಣವ್ರ ಆಶೀರ್ವಾದ ಸಿಕ್ಕಿದೆ ಇಷ್ಟೆಲ್ಲ ಹೇಳ್ದವನು ಈ ಥರ ಕೆಡ ಓಕೆ ಧ್ರುವ ಸರ್ಜಾ ಸರ್ ನಮ್ಮ ಪೋಸ್ಟರ್ ಲಾಂಚ್ ಮಾಡ್ಯವ್ರು ಸರ್ ಯಾರಾದರೂ ಅದು ಗೊತ್ತಿಲ್ಲ ಏನೇನು ಮಾಡಿದ್ದಾರೆ ಅಂತ ಬಟ್ ನನಗೆ ಅದೊಂದು ಹೇಳಿದ್ದು ನನಗೆ ಇನ್ನೂ ಕಿವಿಲಿ ಗುಯಿ ಅಂತಿದೆ ಬೆಳಗ್ಗೆ ಫೋನ್ ಮಾಡಿ ಏನು ಮಾಡಬೇಕು ಎರಡು ಥರ ಪ್ಲ್ಯಾನ್ ಆಗಿದೆ ನೀನು ರೇಪ್ ಅನ್ನೋದ್ರಲ್ಲಿ ಏನಾದರೂ ಬದುಕ್ಸ್ಕೊಂಡ್ರೆ ಇನ್ನೊಂದು ನಾವು ರೆಡಿ ಮಾಡಿದ್ದೀವಿ ಅದು ಹೆಂಗೆ ನೋಡೋಣ ಅಂತ ಅಂದರು ಅದು ಯಾರು ಆಡಿಯೋ ಬಂದ ಹ್ಞೂ ಸರ್ ಅದೇ ಫೋನ್ ಇಲ್ಲ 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 ಮುಂಚೆನೇ ಒಂದು ಹೇಳಿದ್ರು ಕೊಟ್ಟಿದ್ರು ಮೂರು ಜನ ನಾನು ಇಷ್ಟೆಲ್ಲ ಯಾಕೆ ಮಾಡ್ತಾಯಿದ್ರೆ ಅದೇನು ಆಡಿಯೋ ಏನು ಕೇಳಿ ಕೊಡಿ ಹೋಗ್ಲಿ ಒಳ್ಳಿ ನಿಮ್ಗೆ ಏನು ದುಡ್ಡು ಬೇಕಾ ಹೇಳಿ ಏನೋ ಒಂದು ಮಾಡ್ಸೋಣ ಪ್ಲೀಸ್ ಹಿಂಗೆ ಯಾಕೆ ನಾನು ಜೀವನ ಹಾಳು ಮಾಡ್ತೀರಾ ಪ್ಲೀಸ್ ಅಂತ ಅದು ಏನಾರ ಬೇರೆ ಆಯಿತು ನನಗೆ ಸರ್ ನೀವು ನಂಬಲ್ಲ ಈ ಸಿನಿಮಾದಲ್ಲಿ ನೀವು ಪ್ರಮೋಷನ್ ಮುಗಿಸ್ಕೊಂಡ್ ಬರ್ತೀನಿ ಕುಣಿಗಾಲಲ್ಲಿ ಮಟ್ಟೆ ಹೊಡಿತಾರೆ ನಾಲ್ಕು ನಾನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಪ್ರಸ್ತಾಪ ಮಾಡಿಲ್ಲ ಮಟ್ಟೆ ಹೊಡಿತಾರೆ ಅದು ಸುಮ್ಮನೆ ಅದೇ ನಾನು ಟರ್ನ್ ನೋಡ್ಕೊಂಡು ಕುಣಿಗಲ್ ಏನು ಬರುತ್ತೆ ಮಾಡಿ ರೋಡಲ್ಲಿ ಎವಿ ವಿವಿ ನೂರು ನಲ್ವತ್ತರಲ್ಲಿ ಒಡ್ಕೊಂಡು ಹೊಂಟೆ ನಾನು ಅದು ಸುಮ್ಮನೆ ಅದೇ ನಾನೇನು ಮಾತಾಡಿಲ್ಲ ಅದು ಮಗು ನಾನು ಯಾವುದೂ ಹೇಳ್ಕೊಂಡಿಲ್ಲ ಸರ್ ಇದೆಲ್ಲ ಏನೋ ಒಂದು ದೊಡ್ಡ ಉಂಡ ಗೊತ್ತಿಲ್ಲ ಸರ್ ಏನು ಪ್ರಮೋಷನ್ ನೋಡಿ ಆಸನದಲ್ಲಿ ಪ್ರಮೋಷನ್ ಮಾಡಿದೆ ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸ್ನವ್ರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದರು ಮನು ನಿಮ್ಮ